ನೋಡಿ, ಈಗ ಬಾರ್ಡ್ರನ್ನ ಓಕೆ, ಎಷ್ಟು ನೀಟಾಗಿ ಬಿಡ್ತು ನೋಡಿ.
ಉಸ್ತೀವಿ.
ಹೌದು.
ಈ ಥರ ವೈಟ್ ಬರಬೇಕು.
ಸೊ ಇದು ರಿಯಲ್ ಒರಿಜಿನಲ್ ಸ್ಯಾರಿ.
ಹಾಂ, ಇದು ಒರಿಜಿನಲ್ ಸ್ಯಾರೀಸು ಅಮೌಂಟ್ ಕೊಡೋದು.
ಸೊ ಇದಕ್ಕೆ ನೀವು ಅಮೌಂಟ್ ಕೊಡೋದು. ಏನ್ ಮಾಡ್ತೀರಾ ಸೀರೆಗಳನ್ನೆಲ್ಲ ತಗೊಂಡೋಗಿ?
ಅದು ಸೀರೆನ ಸ ತೊಗೊಂಡು ರೀಸೈಕ್ಲಿಂಗ್ ಮಾಡಿಸ್ತೀವಿ ಅಷ್ಟೇ. ಹೌದು, ಬೇರೆ ಜರಿಗೋಸ್ಕರ ದುಡ್ಡು ಕೊಡೋದು.
ರೀಸೈಕ್ಲಿಂಗ್ ಮಾಡ್ತೀರಾ ಜರಿಗೆ. ಸೊ ಈ ರೀತಿ ಕಡ್ಪ ಕಲ್ಲಲ್ಲಿ, ಪಾಲಿಶ್ ಇಲ್ದಿರೋ ಕಡ್ಪ ಕಲ್ಲಲ್ಲಿ ನೀವು ಉಜ್ಜಿ ಬಾರ್ಡ್ರು ಆ ಜರಿ ಇರುವಂತ ಪಾರ್ಟ್ನ ಉಜ್ಜಿಬಿಟ್ಟು ನೋಡಿದಾಗ ಈ ರೀತಿಯಾಗಿ ವೈಟ್ ಕಲರ್ ಬಂದ್ರೆ ಪ್ಯೂರ್ ಜರಿ, ಪ್ಯೂರ್ ಇದೆ. ಈ ಒಂದು ಜರಿಗೆ ವ್ಯಾಲ್ಯೂ ಇರುತ್ತೆ.
ಈಗ ಏಳು ಸಾವಿರದಿಂದ ಎಂಟು ಸಾವಿರ ತನಕ ಕೊಡ್ತೀವಿ.
ಏಳರಿಂದ ಎಂಟು ಸಾವಿರ ಕೊಡ್ತೀರಾ? ಓಕೆ, ನೋಡಿ ಈ ಸ್ಯಾರಿ ಫುಲ್ ಜರಿ ಇರೋದ್ರಿಂದ ಈ ಸ್ಯಾರಿಗೆ ಏಳರಿಂದ ಎಂಟು ಸಾವಿರ ರೂಪಾಯಿ ಇವ್ರು ಕಟ್ತಾ ಇದ್ದಾರೆ ಈ ಒಂದು ಸ್ಯಾರಿಗೆ.
ಸೀರೆಗೆ ಸಾವಿರ ರೂಪಾಯಿಂದ ಐವತ್ತು ಸಾವಿರ ರೂಪಾಯಿ ತನಕ ನಾವು ತಗೋತೀವಿ.
ಹಾ, ಐವತ್ತು ಸಾವಿರ ತನಕ ತಗೋತೀರಾ? ಹೆಂಗ್?
ಜರಿ ಮೇಲೆ ಡಿಫ್ರೆಂಟ್. ನೀವು ಜಾ ಜರಿ ಇದ್ರೇನು ಯಾವತ್ತು ಯಾವ ರೇಟ್ ತೊಗೊಂಡ್ರೇನು, ನೂರು ರೂಪಾಯಿ ತೊಗೊಂಡ್ರೆ ಜರಿ ಬರುತ್ತೆ. ಆ ಕಾಲದ್ದು ನೂರು ರೂಪಾಯಿ ತೊಗೊಂಡ್ರೆ ಜರಿ ಬರುತ್ತೆ, ಪ್ಯೂರ್ ಜರಿ ಬರುತ್ತೆ.
ಹೌದಾ? ಓಕೆ, ಹಾ,
ಈ ಕಾಲ ತಿಳಿದು ಐವತ್ತು ಸಾವಿರ ಕೊಟ್ರೆ ಜರಿ ಬರಲ್ಲ, ಕೇಳ್ಕೊಂಡು ತಗೋಬೇಕು ಜರಿ ಅಂದ್ರೆ.
ಕರೆಕ್ಟ್. ಸೊ ಇದಕ್ಕೆ ಬಂದ್ಬಿಟ್ಟು ಒಂದು ತ್ರೀ ಟು ಫೋರ್ ತೌಸಂಡ್ ಕೊಡ್ತೀನಿ ಈ ಸ್ಯಾರಿಗೆ ಅಂತ ಹೇಳಿದ್ದಾರೆ. ಸೊ ಈ ರೀತಿಯಾಗಿ ಕ್ಯಾಲ್ಕುಲೇಟ್ ಮಾಡ್ತಾ ಹೋಗ್ತಾರೆ. ನೀವು ಫಸ್ಟ್ ತಿಳ್ಕೊಳ್ಳೋದೇನು ಅಂತಂದ್ರೆ, ನೀವು ತರೋ ಸ್ಯಾರಿಗಳು ನೀವಿಲ್ಲಿ ಪ್ಯೂರ್ ಇದ್ರೆ ಮಾತ್ರ ನಿಮಗೆ ಅದಕ್ಕೆ ಅಮೌಂಟ್ ಕೌಂಟ್ ಆಗ್ತಾ ಹೋಗುತ್ತೆ.
ಪ್ಯೂರ್ ಇದ್ರೆ ಮಾತ್ರ ಅಮೌಂಟ್ ಕೊಡ್ತೀವಿ.
ಜರಿ ಕಮ್ಮಿ ಇದ್ರೆ ಕಮ್ಮಿ ದುಡ್ಡು, ಜರಿ ಜಾಸ್ತಿ ಇದ್ರೆ ಜಾಸ್ತಿ ದುಡ್ಡು. ಸೊ ಈ ರೀತಿಯಾಗಿ ಕೌಂಟ್ ಆಗುತ್ತೆ. ಅದಕ್ಕೂ ಮುಂಚೆ ನೀವಿಲ್ಲಿ ಈ ಒಂದು ಕ್ವಾಲಿಟಿ ಚೆಕ್ ಅಲ್ಲಿ ನೀವು ಅಲ್ಲಿ ಪಾಸ್ ಆಗ್ಬೇಕು.
ಹೌದು, ಪಾಸ್ ಆದ್ಮೇಲೆನ ದುಡ್ಡು ದುಡ್ಡು ಇಲ್ಲ.
ಅಂದ್ರೆ ಪಾಸ್ ಆದ್ರೆ ಮಾತ್ರ ದುಡ್ಡು, ಇಲ್ಲ ಅಂದ್ರೆ ಇಲ್ಲ.
ಯಾವ್ದು ಇದ್ರೆ ಜರಿ ಇದ್ರೆ ಎಲ್ಲ ತಗೋತೀವಿ,
ಸೊ ಅದನ್ನ ನಾವು ಕಟ್ ಮಾಡಿ ಏನ್ ಹೊಲ್ಸ್ಕೊಂಡ್ರು ಅದನ್ನ ತಗೊಂಬಂದ್ರು ತಗೋತೀರಾ, ಹರಿದೋದ್ರು ತಗೋತೀರಾ, ಸುಟ್ಟೋದ್ರು ತಗೋತೀರಾ, ಹೆಂಗಿದ್ರು ತಗೋತೀರಾ.
ತಗೋತೀವಿ,
ಜರಿ ಎಷ್ಟಿದೆ ಅದ್ರ ಮೇಲೆ ವ್ಯಾಲ್ಯೂ ಕಟ್ಟಿ ದುಡ್ಡು ಕೊಡ್ತೀರಾ.
ದುಡ್ಡು ಕೊಡ್ತೀವಿ.
So one gram gold plated ಇರುವಂತಹ ಬ್ಯಾಂಗಲ್ಸ್ನ ನಮ್ಮ ಫಾಲೋವರ್ಸು ಇಲ್ಲಿ ಬಂದು ಸೀರೆಗಳನ್ನು ಕೊಟ್ಟು ಅಲ್ಲಿ ಈ ರೀತಿಯಾಗಿ ಒಂದು ಕಾಂಪ್ಲಿಮೆಂಟ್ರಿ ಗಿಫ್ಟ್ ತರ ಕೊಡ್ತಾ ಇದ್ದಾರೆ.
ದುಡ್ಡು ಕೊಟ್ಟಾದ್ಮೇಲೆ ಲಾಸ್ಟಲ್ಲಿ ಗಿಫ್ಟ್ ಒಂದು ಬಾಕ್ಸ್ ಗಿಫ್ಟ್. ಹೌದು,
ಸೊ ಎಲ್ಲ ಫಾಲೋವರ್ಸಿಗೆ ಎಷ್ಟು ದಿನ ಕೊಡ್ತೀರಾ ಸರ್ ಇದೆಲ್ಲ?
ಇದು ಒಂದು ತಿಂಗಳು ಯಾರ್ಯಾರು ತಗೋ ತಗೋ ಸೀರೆ ತಗೋರೋರ್ಗೆ ಎಲ್ಲರೂ ಕೊಡ್ತೀವಿ.
ಎಲ್ಲರಿಗೂ. ಹಾಯ್, ಎಲ್ರಿಗೂ ನಮಸ್ಕಾರ. This is Shruti, welcome back to my channel. ನಾನಿವತ್ತು ಯಾವ ಒಂದು ಕಾನ್ಸೆಪ್ಟ್ ಬಗ್ಗೆ ವ್ಲಾಗ್ ಮಾಡ್ತಿದ್ದೀನಿ ಅಂತ ಅಂದರೆ, ಇತ್ತೀಚಿನ ದಿನಗಳಲ್ಲಿ ನಿಮ್ಮಲ್ಲಿರುವಂತಹ ರೇಷ್ಮೆ ಸೀರೆಗಳನ್ನು ನಮಗೆ ಕೊಡಿ, ನಾವು ನಿಮಗೆ ಅಮೌಂಟ್ ಕೊಡ್ತೀನಿ, ಕ್ಯಾಶ್ ಕೊಡ್ತೀವಿ ಅನ್ನೋದು ಇತ್ತೀಚೆಗೆ ಒಂದು ತುಂಬ ನ್ಯೂಸ್ ಆಗಿದೆ. ತುಂಬ ವೀಡಿಯೋಸ್ಗಳಲ್ಲೂ ನಾವು ನೋಡ್ತಾ ಇದ್ದೀವಿ. ಕೆಲವೊಬ್ಬರು ಹೇಳಿದ್ದಾರೆ ನಮ್ಮ ಶಿವಮೊಗ್ಗದಲ್ಲೂ ಕೂಡ ಈ ರೀತಿಯಾಗಿರೋವಂಥ ಶಾಪ್ ಇದೆಯಾ, ನಮಗೆ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡಿ ಅಂತ ಮೆಸೇಜ್ ಮಾಡಿದರು. ಸೊ ನಾನು ಈ ಒಂದು ಕಾನ್ಸೆಪ್ಟ್ ಬಗ್ಗೆ ವ್ಲಾಗ್ ಮಾಡ್ತಾ ಇದ್ದೀನಿ.
ನಮ್ಮ ಶಿವಮೊಗ್ಗದ ಗೋಪಿ ಸರ್ಕಲ್ನಲ್ಲಿ ಶ್ರೀನಿಧಿ ಕಾಂಪ್ಲೆಕ್ಸ್ ಕೆಳಗಡೆ ಲೊಕೇಟ್ ಆಗಿರುವಂತಹ ಒಂದು ಶಾಪ್ ಇದು. ಇಲ್ಲಿ ನಮ್ಮ ಕಾಂಜೀವರಂ ಸೀರೆಗಳು, ರೇಷ್ಮೆ ಸೀರೆಗಳನ್ನು ತಗೊಂಡು ನಿಮಗೆ ಆನ್ ಸ್ಪಾಟಲ್ಲೇ ಕ್ಯಾಶ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಬನ್ನಿ, ಡೀಟೇಲ್ಸ್ ಇದೆ. ನಮ್ಮ ಹತ್ರ ಇರೋ ಸೀರೆಗಳನ್ನು ನಾವು ಸೇಲ್ ಮಾಡ್ಬೋದಾ ಅಥವಾ ರೇಷ್ ನಾವು ಕಾಂಜೀವರಂ ಸೀರೆಗಳು, ರೇಷ್ಮೆ ಸೀರೆಗಳು ಅಂತ ಹೇಗೆ ನಾವು ಐಡೆಂಟಿಫೈ ಮಾಡೋದು, ಇದ್ರ ಬಗ್ಗೆ ಎಷ್ಟು ಅಮೌಂಟ್ ಕೊಡ್ತಾರೆ, ಇದ್ರ ಬಗ್ಗೆ ಎಲ್ಲ ಅವ್ರನ್ನೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಸರ್ ನಮಸ್ತೆ.
ಆಯ್ತು, ನಮಸ್ತೆ.
ಎಷ್ಟು ದಿನ ಆಯ್ತು ಸರ್ ಇಲ್ಲಿ ಸ್ಟಾರ್ಟ್ ಮಾಡಿ ನೀವು?
ಇಲ್ಲಿ ಮಾಡಿ ಒಂದು ತಿಂಗಳಾಗಿರುತ್ತೆ ಮೇಡಮ್.
ಒಂದು ತಿಂಗಳಾಗಿದೆ. ಅಂದ್ರೆ ಅಂದ್ರೆ ಇಲ್ಲಿ ರೇಷ್ಮೆ ಸೀರೆಗಳು ಅಂತ ಫಸ್ಟ್ ಸ್ಟಾರ್ಟ್ ಮಾಡಿದ್ ನೀವೇನಾ ಅಥವಾ ತುಂಬಾ ಜನ ಇದ್ದಾರಾ ಇಲ್ಲಿ ಶಿವಮೊಗ್ಗದಲ್ಲಿ?
ರೇಷ್ಮೆ ಸೀರೆ ಇಲ್ಲ ಇಲ್ಲ, ನಾವು ಒಬ್ಬರೇ ಫಸ್ಟು ತಗೊಳ್ಳೋದು, ನಾವೇ ಫಸ್ಟು.
ನೀವೇ ಫಸ್ಟ್ ಈ ತರ ರೇಷ್ಮೆ ಸೀರೆಗಳನ್ನ ತಗೊಳ್ತಾ ಇರೋದು.
ಹೌದು,
ಓಕೆ, ಏನು ಅಂದ್ರೆ ಈಗ ಇತ್ತೀಚಿನ ದಿನಗಳಲ್ಲಿ ತುಂಬಾ ಟ್ರೆಂಡ್ ಆಗೋಗ್ಬಿಟ್ಟಿದೆ. ನಾವು ರೇಷ್ಮೆ ಸೀರೆ ತಗೋತೀವಿ, ನೀವು ಅಮೌಂಟ್ ಕೊಡಿ ಅಂತ ನಾವು ತುಂಬಾ ವಿಡಿಯೋಸ್, ರೀಲ್ಸ್ಗಳಲ್ಲೆಲ್ಲ ನೋಡ್ತಿದೀವಲ್ವಾ. ಏನ್ ಮಾಡ್ತೀರಾ ಸೀರೆಗಳನ್ನೆಲ್ಲ ತಗೊಂಡೋಗಿ?
ಅದು ಸೀರೆನ ಸ ತಗೊಂಡು ರೀಸೈಕ್ಲಿಂಗ್ ಮಾಡಿಸ್ತೀವಿ ಅಷ್ಟೇ. ಹೌದು, ಬೇರೆ ಜರಿಗೋಸ್ಕರ ದುಡ್ಡು ಕೊಡೋದು, ರೇಷ್ಮೆಗೋಸ್ಕರ ಇಲ್ಲ, ಜರಿ ಜರಿಗೋಸ್ಕರ
ರೀಸೈಕ್ಲಿಂಗ್ ಮಾಡ್ತೀರಾ ಜರಿಗೆ? ಓ, ಈಗ ನಾವು ರೇಷ್ಮೆ ಅಲ್ಲ, ಜರಿಗೋಸ್ಕರ. ಅಂದ್ರೆ ನಾವು ನಮ್ಮಲ್ಲಿರೋ ಸೀರೆಗಳ ಜರಿಗೆ ನೀವು ದುಡ್ಡು ಕೊಡ್ತಾ ಇದ್ದೀರಾ
ದುಡ್ಡು ಕೊಡ್ತೀವಿ.
ಸರ್. ಈಗ ಸ್ಯಾರಿಗಳು ಅಂದ್ರೆ ನಾವು ನಮ್ಮ ಹತ್ರ ಇರೋ ಸ್ಯಾರಿಗಳು ಹಳೆ ಸೀರೆಗಳು ಅಂತ ಅಲ್ಲಿ ಪ್ಯೂರ್ ಜರಿ ಇರುತ್ತೆ ಅಂತ. ಅಂದ್ರೆ ಆಗಿನ ಕಾಲದಲ್ಲಿ ತುಂಬಾ ರೇಟ್ ಕೊಟ್ಟಿರೋ ಸೀರೆಗೆ ಜರಿ ಇರುತ್ತೆ ಅಂತ ನಾವು ತಿಳ್ಕೊಳ್ಳೋದಾ ಅಥವಾ ಹೆಂಗೆ ನಾವು ತಿಳ್ಕೊಳ್ಳೋದು?
ಹಂಗಿಲ್ಲ ಮೇಡಮ್, ನೀವು ಜಾ ಜರಿ ಇದ್ರೇನು ಯಾವತ್ತು ಯಾವ ರೇಟ್ ತೊಗೊಂಡ್ರೇನು, ನೂರು ರೂಪಾಯಿ ತೊಗೊಂಡ್ರೇನು ಜರಿ ಬರುತ್ತೆ. ಆ ಕಾಲದ್ದು ನೂರು ರೂಪಾಯಿ ತೊಗೊಂಡ್ರೆ ಜರಿ ಬರುತ್ತೆ, ಪ್ಯೂರ್ ಜರಿ ಬರುತ್ತೆ.
ಹೌದಾ? ಓಕೆ, ಹಾ,
ಈ ಕಾಲ ತಿಳಿದು ಐವತ್ತು ಸಾವಿರ ಕೊಟ್ರೆ ಜರಿ ಬರಲ್ಲ, ಕೇಳ್ಕೊಂಡು ತಗೋಬೇಕು ಜರಿ ಅಂದ್ರೆ.
ಕರೆಕ್ಟ್ ಕರೆಕ್ಟ್, ಎಲ್ಲ ಮಿಕ್ಸ್.
ಪ್ಯೂರ್ ಜರಿ ಅಂತ ನೋಡು ಕೇಳ್ಬಿಟ್ಟು ಅಂಗಡಿ ಹತ್ರ ಹೋಗಿ ಪ್ಯೂರ್ ಜರಿ ಕೊಡಿ ಹಂಗಂದ್ರೆ ಕೇಳ್ಬಿಟ್ಟು ತಗೋಬೇಕು.
ಹಾ,
ಆ ಸೀರೆಯಲ್ಲೇ ಬರುತ್ತೆ ಪ್ಯೂರ್ ಜರಿ ಅಂತ.
ಹೌದು,
ಇಲ್ಲ ನಮ್ ಸುಮ್ಮನೆ ಹೋಗಿ ಜರಿ ಕೊಡಿ ಹಂಗೆ ಸರಿ ರೇಷ್ಮೆ ಕೊಡಿ ಅಂದ್ರೆ ಕೊಡಲ್ಲ, ತಾಮ್ರ ಜರಿನೇ ಕೊಡೋರು.
ನಿಜವಾಗ್ಲು ನಿಜವಾಗ್ಲೂ ಆ ಇಪ್ಪತ್ತೈದು ಸಾವಿರ ರೂಪಾಯಿ ಸೀರೆ ತಗೊಂಡೋದ್ರು ಪ್ಯೂರ್ ರೇಷ್ಮೆ ಅಂತ ಅಲ್ಲ ಈಗಿನ ಕಾಲದಲ್ಲಿ.
ಇಲ್ಲ ಈ ಕಾಲದಲ್ಲಿ.
ಹೌದು,
ಆ ಕಾಲದಲ್ಲಿ ಐದು ಸಾವಿರ ರೂಪಾಯಿ ನೂರು ರೂಪಾಯಿ ತೊಗೊಂಡ್ರೆ ಒಳ್ಳೆ ಜರಿ ಸಿಗ್ತವೆ,
ಸಿಗುತ್ತೆ. ಹೌದು, ರೇಷ್ಮೆ ಸ್ಯಾರಿಗಳು ಅಂತ ಸಿಗುತ್ತೆ.
ಸಿಗುತ್ತೆ.
ನೋಡ್ಬೋದು, ಇಲ್ಲಿ ತುಂಬಾ ಸ್ಯಾರಿಗಳು ತಂದ್ಕೊಟ್ಟಿದ್ದಾರೆ ಒಬ್ರು ಕಸ್ಟಮರ್. ಸೊ ಇದ್ರಲ್ಲಿ ಒರಿಜಿನಲ್ ಯಾವುದು ಹೇಗೆ ಅಂತ ಹೆಂಗ್ ಚೆಕ್ ಮಾಡ್ತಾರೆ, ಹೇಗ್ ಕೊಡ್ತಾರೆ ಅಂತ ನೋಡೋಣ. ಸೊ ಬನ್ನಿ.
ನೋಡಿ ಮೇಡಮ್, ಇಷ್ಟು ಸೀರೆ ಇದೆಯಲ್ಲ, ಇದನ್ನ ಈ ಕಲ್ಲಲ್ಲಿ ಉಸ್ತೀವಿ
ಹಾ, ಹೌದು, ಓಕೆ.
ನೋಡಿ.
ಆ ಬಾರ್ಡ್ರನ್ನ ತಗೊಂಡು ಓಕೆ,
ಆ ಬಾರ್ಡ್ರನ್ನ ತಗೊಂಡು ಉಸ್ತೀವಿ, ಇದೇನು ಬಂದಿಲ್ಲ. ಇದು ಬೇರೆ ಪಾಲಿಸ್ಟರು.
ಹಾ, ಓಕೆ, ಇದಲ್ಲ ಅಂತ, ಇದು ರೇಷ್ಮೆ ಸ್ಯಾರಿ ಅಲ್ಲ.
ಹಾಂ, ಇದಲ್ಲ ರೇಷ್ಮೆ ಸ್ಯಾರಿ ಅಲ್ಲ.
ಓಕೆ ಓಕೆ,
ನೋಡಿ, ನೆಕ್ಸ್ಟ್ ಸ್ಯಾರಿನ ಉಸ್ತೀವಿ.
ಹ್ಮ್.
ಇದು ಪಾಲಿಸ್ಟರ್ ದಾರಾನೇ, ಜರಿ ಅಲ್ಲ.
ಸೊ ನೀವು ನೋಡ್ಬೋದು, ನೀವು ಇಲ್ಲಿ ಚೆಕ್ ಮಾಡಿದಾಗ ಹಳೆ ಈ ರೀತಿ ಏನು ಬಂದಿಲ್ಲ, ಇಲ್ಲಿ ಜಸ್ಟ್ ಏನು ಬಂದಿಲ್ಲ.
ಇದು ಏನು ಬಂದಿಲ್ಲ,
ಸೊ ಅದಕ್ಕೆ ಇದು ರೇಷ್ಮೆ ಸ್ಯಾರಿ ಅಲ್ಲ, ಇದಕ್ಕೆ ಯಾವುದೇ ಅಮೌಂಟ್ ಕೊಡಲ್ಲ.
ಇದು ರೇಷ್ಮೆ ಸ್ಯಾರಿ ಅಲ್ಲ, ಅದು ಯಾವುದು ಕೊಡಲ್ಲ.
ಓಕೆ,
ಇದೆಲ್ಲ ಒಂದೇ ಥರ.
ಹೌದು,
ನಿಮ್ಗೆ ಏನು ಥರ ಈ ಥರ ಬರ್ ಬಂದರೆ ನೋಡಿ, ಈ ಥರ ಈ ಥರ ಒಳ್ಳೆ ರೇಷ್ಮೆ ಇದ್ರೆ ಮಾತ್ರ ನಿಮ್ಗೆ ದುಡ್ಡು ಬರೋದು.
ಹ್ಮ್, ಓಕೆ ಓಕೆ,
ನೋಡಿ, ಇದು ಉಸ್ತೀನಿ.
ಹಾ
ಇದು ಬ್ರೊಕೆಟ್ ಸ್ಯಾರಿ ನೋಡಿ,
ನೋಡಿ ಈಗ ಬಾರ್ಡ್ರನ್ನ ಓಕೆ, ಹಾಂ, ಎಷ್ಟು ನೀಟಾಗಿ ಬಿಡ್ತು ನೋಡಿ.
ಉಸ್ತೀವಿ.
ಹೌದು, ಸೊ ಇದು ರಿಯಲ್ ಒರಿಜಿನಲ್ ಸ್ಯಾರಿ.
ಈ ಥರ ವೈಟ್ ಬರಬೇಕು. ಹಾಂ, ಇದು ಒರಿಜಿನಲ್ ಸ್ಯಾರೀಸ್, ಅಮೌಂಟ್ ಕೊಡೋದು.
ಸೊ ಇದಕ್ಕೆ ನೀವು ಅಮೌಂಟ್ ಕೊಡೋದು. ಓಕೆ,
ನೋಡಿ, ಈ ಥರ ವೈಟ್ ಬರಬೇಕು.
ವೈಟ್ ಬರಬೇಕು ಕಾಣ್ತೀವಿ.
ಅದೇ ಸ್ಯಾರೀಸ್ ಇನ್ನೊಂದು ಇದೆ ನೋಡಿ.
ಓಕೆ.
ಇದನ್ನ ಉಜ್ಜಿದ್ರೆ ಕೆಂಪು ಕಲರ್ ಬರುತ್ತೆ.
ಹಾ, ಅಂದ್ರೆ ಅದು ಕಲರೇ ಬರಲಿಲ್ಲ, ಇದು ಸ್ವಲ್ಪ ಕಲರ್ ಬಂತು.
ಇದು ಹೋಗಲ್ಲ, ಕೆಂಪು ಕಲರ್ ಬಂದರೆ ಹೋಗಲ್ಲ, ತಾಮ್ರ ಜರಿ ಅಂತ
ಓ, ತಾಮ್ರಜರಿ ಅದಕ್ಕೆ ಅಮೌಂಟ್ ಕೊಡಲ್ಲ ನೀವು.
ಅಮೌಂಟ್ ಕೊಡಲ್ಲ. ಈ ಥರ ಪ್ಯೂರ್ ಜರಿ ಬಂದರೆ ಅಮೌಂಟ್ ಕೊಡ್ತೀವಿ.
ಓಕೆ. ಹಾ, ಓಕೆ. ಅಂದ್ರೆ ಈ ರೀತಿ ಈಗ ಈ ಫೋರ್ ಫೈವ್ ಸ್ಯಾರಿ ತಗೊಂಬಂದಿದ್ರು, ಬಟ್ ಇದ್ರಲ್ಲಿ ಯಾವುದು ರೇಷ್ಮೆ ಸ್ಯಾರಿ ಇಲ್ಲ.
ಇಲ್ಲ
ಸೊ ಅದಕ್ಕೆ ನೀವು ಅಮೌಂಟ್ ಕೊಡಲ್ಲ. ಹೇಗೆ ಅವ್ರು ಚೆಕ್ ಮಾಡ್ತಾರೆ ಅಂದ್ರೆ ಈ ತರ ಕಲ್ಗೆ ಉಜ್ಜಿ ನೋಡ್ತಾರೆ. ಅವ್ರ ಹತ್ರ ಇರೋ ಸ್ಯಾರೀಸ್ ಅಲ್ಲೇ ನಮಗ್ ತೋರ್ಸಿದ್ರು ಲೈಟ್ ಕಲರ್ ಶೇಡ್ ಅಲ್ಲಿ ಏನಾದ್ರು ಬಂದ್ರೆ ಅದು ಪ್ಯೂರ್ ರೇಷ್ಮೆ ಸ್ಯಾರಿ, ಅದಕ್ಕೆ ಅಮೌಂಟ್ ಕೊಡ್ತಾರೆ.
ತಗೊಳ್ಳಿ ಪ್ಯೂರ್ ಜರಿ ಅಂತ.
ಕೆಲವೊಂದು ಈ ತರ ಕೆಂಪು ಪಿಂಕ್ ಆ ಥರದ್ದು ಏನಾದ್ರೆ ಅದು ಯಾವುದು ಅಲ್ಲ.
ಕೆಂಪು ಕಲರ್ ಬಂದರೆ ಕೊಡು, ಮಿಕ್ಸ್ ಬಂದರೆ ಕೊಡಲ್ಲ,
ಸೊ ಅದಕ್ಕೆ ಯಾವುದೇ ಅಮೌಂಟ್ ಕೊಡಲ್ಲ.
ಕೊಡಲ್ಲ.
ಆಕ್ಚುಲಿ ಈಗ ಒಬ್ರು ಕಸ್ಟಮರ್ ಬಂದ್ರು, ನಾವು ನಾಲ್ಕೈದು ಸ್ಯಾರಿಗಳು ತಗೊಂಬಂದ್ರು, ಬಟ್ ಅದ್ರಲ್ಲಿ ಯಾವುದು ರೇಷ್ಮೆ ಸ್ಯಾರಿ ಅಲ್ಲ.
ಇಲ್ಲ, ಎಲ್ಲ ಪಾಲಿಸ್ಟರ್ ಸ್ಯಾರೀಸ್
ಸೊ ಈ ತರ ತುಂಬಾ ಆಗಿದೆಯಾ ಸರ್? ತುಂಬಾ ಜನ ಬರ್ತಾ
ತುಂಬ ಜನ ಬರ್ತವ್ರೆ, ತಗೊಂಬರ್ತಾರೆ, ಎಲ್ಲ ವೇಸ್ಟ್ ಆಗಿ ಆಗಿದೆ.
ವೇಸ್ಟ್ ಆಗಿದೆ,
ಒಂದು ಇಪ್ಪತ್ತು ಜನ ಈಗ ಒಂದು ಹತ್ತು ಜನ ಪ್ಯೂರ್ ಜರಿ ತಗೋ ಕೊಡ್ತವ್ರೆ
ಪ್ಯೂರ್ ಜರಿ ಬ ತರ್ತಾ ಇರೋದು. ಬಟ್ ಈ ತರನೇ ಮಿಸ್ಗೈಡ್ ಆಗ್ತಿದೆ. ಅವ್ರು ಅನ್ಕೊಂತಾರೆ ನಮ್ಮ ಹತ್ರ ಇರೋದು ರೇಷ್ಮೆ ಸ್ಯಾರಿ ಅದು ಅಂತ, ಬಟ್ ಇಲ್ಲಿ ಬಂದಾಗೆ ಗೊತ್ತಾಗೋದು ಅದು ರೇಷ್ಮೆ ಸ್ಯಾರಿ ಅಲ್ಲ ಅಂತ.
ರೇಷ್ಮೆ ಅಂತ. ಅದು ರೇಷ್ಮೆನೇ ಅಲ್ಲ, ಗೊತ್ತಾಗೋದು. ಹೌದು,
ಓಕೆ. ಈ ತರ ಜರಿಗಳು ಇಲ್ಲಿ ಇದೆಯಲ್ಲ, ಈ ರೀತಿ ಜರಿಗಳಿದ್ರೆ ರೇಷ್ಮೆ ಸ್ಯಾರಿ ಅಂತನ ನಾವ್ ಹೆಂಗ್ ಈಗ ಮನೇಲಿ ನಾವು ಉಜ್ಜಿ ನೋಡಕ್ ಗೊತ್ತಾಗಲ್ಲ, ಮನೇಲಿ ಉಜ್ಜಿ ನೋಡ್ಬೋದು.
ಹ್ಞೂ ನೋಡ್ಬೋದು. ಮನೆಯಲ್ಲಿ ಕಡಪ ಕಲ್ಲು, ಈ ಥರ ಕಡಪ ಕಲ್ಲು ಇದ್ರೆ, ಪಾಲಿಶ್ ಇಲ್ಲಾದ್ರ ಕಲ್ಲು ಆ ಥರ ಇದ್ರೆ ಉಜ್ಜಿ ನೋಡಿದ್ರೆ ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಗೊತ್ತಾಗತ್ತೆ.
ವೈಟ್ ಕಲರ್ ಬಂದರೆ ತಗೊಂಬರ್ಬೋದು, ಕೆಂಪು ಕಲರ್ ಇದ್ರೆ ತಗೊಂಬರ್ಬೇಕು.
ಹಾ, ಓಕೆ, ತಗೊಂಬರ್ಬೇಡಿ, ಸುಮ್ಮನೆ ವೇಸ್ಟು, ನೀವು ಬಂದ್ರು ವೇಸ್ಟು ಅಂತ.
ವೇಸ್ಟು ಬಂದ್ರೂ ವೇಸ್ಟ್.
ಸ್ಯಾರಿಗಳನ್ನ ತಗೊಂಬಂದು ಕೊಡ್ತಾರೆ. ಈಗ ನೀವು ಉಜ್ಬಿಟ್ಟು ಟೆಸ್ಟ್ ಮಾಡಿ ನೋಡ್ತೀರಾ, ಇದು ಒರಿಜಿನಲ್ ಅಂತ ಗೊತ್ತಾಗುತ್ತೆ.
ಹೌದು,
ಎಷ್ಟು ಅಮೌಂಟ್ ಕೊಡ್ತೀರಾ ಸರ್? ನಾವು ಎಷ್ಟು ಎಕ್ಸ್ಪೆಕ್ಟ್ ಮಾಡ್ಬೋದು?
ಅದೇ ಒಂದು ಸೀರೆಗೆ ಸಾವಿರ ರೂಪಾಯಿಂದ ಐವತ್ತು ಸಾವಿರ ರೂಪಾಯಿ ತನಕ ನಾವು ತಗೋತೀವಿ.
ಹಾ, ಐವತ್ತು ಸಾವಿರ ತನಕ ತಗೋತೀರಾ? ಹೆಂಗ್ ಈಗ ಜರಿ ಮೇಲೆ ಡಿಪೆಂಡ್ ಆಗ್ತಾ ಹೋಗುತ್ತೆ.
ಜರಿ ಮೇಲೆ ಡಿಫ್ರೆಂಟ್ ನಿಮಗೆ ಡಿಫ್ರೆಂಟ್.
ಒಂದು ಸೀರೆಗೆ ಒಂದು ಸಾವಿರದಿಂದ ಐವತ್ತು ಸಾವಿರ ತನಕನೂ ನಾವು ಕೊಡ್ತೀವಿ ಅಂತ ಹೇಳಿದಾರೆ. ಈಗ ಹೇಗೆ ಈಗ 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 ಈ ಸ್ಯಾರಿ ಇದೆ ಅಲ್ವಾ, ಈ ಸ್ಯಾರಿ ಈಗ ನಾನೇ ತಂದು ಕೊಟ್ಟಿದ್ದೀನಿ ಅಂತ ಹೇಳಿ, ಈಗ ಇದನ್ನ ನೀವು ಚೆಕ್ ಮಾಡಿದ್ರಿ, ಈಗ ಟೆಸ್ಟ್ ಮಾಡಿ ನೋಡಿದ್ರಿ, ಹೆಂಗೆ ಕ್ಯಾಲ್ಕುಲೇಟ್ ಮಾಡ್ತೀರಾ ಇದು ಐವತ್ತು ಸಾವಿರ ರೂಪಾಯಿ ಕೊಡ್ಬೋದು ಇದು?
ಹೌದು ಮ್ಯಾಮ್, ಚೆಕ್ ಮಾಡಿದ್ವಿ. ಇದು ಇದು ಜರಿ ಇದ್ರೆ ಇದು ತೆಲ್ಲು ಜರಿ, ಇದು ದಪ್ಪ ಇಲ್ಲ, ಇದು ತೆಲ್ಲು ಜರಿ, ತೆಲ್ಲು ಜರಿ.
ಹಾ, ದಪ್ಪ ಇಲ್ಲ. ಓಕೆ. ಹಾ,
ಇದಕ್ಕೆ ಒಂದು ಹನ್ನೆರಡು ಸಾವಿರ ರೂಪಾಯಿ ಬರುತ್ತೆ.
ಈ ಸ್ಯಾರಿಗೆ ಈಗ ನೀವು ಹನ್ನೆರಡು ಸಾವಿರ ಕೊಡ್ತೀರಾ?
ಹನ್ನೆರಡು ಸಾವಿರ ಕೊಡ್ತೀವಿ.
ಹೌದಾ?
ಹೌದು.
ಓಕೆ ಸರ್, ಇದು ಹಂಗಾದ್ರೆ ಒರಿಜಿನಲ್ ತಗೊಳ್ಬೇಕಾದ್ರೆ ಎಷ್ಟಿರ್ಬೋದು ಇದು ಹಾಗಾದ್ರೆ?
ಇದು ಹಾಗಾದ್ರೆ ಒರಿಜಿನಲ್ ತೊಗೋಬೇಕಾದ್ರೆ ಏನು ರೇಟ್ ಗೊತ್ತಿಲ್ಲ ನಮಗೆ,
ಅಂದ್ರೆ ಎಷ್ಟು ಅಂದ್ರೆ ಅದು ಇನ್ನೂ ಜಾಸ್ತಿ ಇರುತ್ತಾ?
ಇನ್ನೂ ಜಾಸ್ತಿ ಇರ್ತವೆ.
ಓ, ಅದು ತಗೊಳ್ಬೇಕಾದ್ರೆ ಇರುತ್ತೆ.
ನಿಮಗೆ ಅರ್ಧ ನೀವು ಮೂಲೆಯಲ್ಲಿ ಎಲ್ಲ ಇದು ಅರ್ಧ ಹೋಗಿದ್ರೂ ಕಟ್ಟಾಗಿದ್ರು ಬಿಸಾಕ್ತಿರಲ್ಲ, ನಿಮ್ಗೆ ಹೆಂಗಿದ್ರೂ ಇದು ಲಾಭನೇ ಈ ದುಡ್ಡು.
ಓಕೆ ಓಕೆ. ಹಾ, ರೇಷ್ಮೆ ಸ್ಯಾರಿಗಳು.
ರೇಷ್ಮೆ ಸಾರಿ ಹೇಳುವ ನಿಮ್ಗೆ ಹೆಂಗಿದ್ರೆ ಲಾಭನೇ.
ಓಕೆ. ಹಾ,
ಒಂದು ಇಪ್ಪತ್ತು ವರ್ಷ ಆಯಿತು, ಕಟ್ಟಾಯಿತು, ಮೂಲೆಯಲ್ಲಿ ಬಿಸಾಕ್ತೀರಾ, ಬಿಸಾಕ್ತೀರಾ ಏನು ದುಡ್ಡು ಬರಲ್ಲ.
ಓಕೆ ಓಕೆ. ಹಾ ಹಾ
ಅಂಗಡಿಗೆ ತಗೊಂಬಂದ್ರೆ ನಾವು ಹೇಳಂಗೆ ಕೊಟ್ಬಿಟ್ಟಿದ್ರೆ ನಿಮ್ಗೆ ದುಡ್ಡು ಬರುತ್ತೆ.
ಹಾ. ಈಗ ಇದು ಏನ್ ಜರಿ ಇದ್ರೆ ಇದು ಪ್ಯೂರ್ ಜರಿ.
ನಿಮ್ ಇದು ಪ್ಯೂರ್ ಜರಿ, ಸಿಲ್ವರ್ ಜರಿ.
ಆ, ಹೇಗೆ ಅಮೌಂಟ್ ಕ್ಯಾಲ್ಕುಲೇಟ್ ಮಾಡಿದ್ರೆ ಹನ್ನೆರಡು ಸಾವಿರ ಇದಕ್ಕೆ ಅಂತ?
ಹನ್ನೆರಡು ಸಾವಿರ ರೂಪಾಯಿ ಅಂದರೆ ಜರಿ ಮೇಲೆ.
ಹಾ
ಇದು ಬಾರ್ಡ್ರು, ಇದು ಸೆಲ್ಲು, ಪಲ್ಲು, ಮೈ
ಹಾ. ಓ, ಈ ತರ ಜರಿ ಜಾಸ್ತಿ ಇದ್ರೆ ಸೊ ಅದ್ರ ಮೇಲೆ ಕ್ಯಾಲ್ಕುಲೇಟ್ ಮಾಡ್ಬಿಟ್ಟು ಈ ಸ್ಯಾರಿಗೆ ಅವರು ಹಾ
ಜಾಸ್ತಿ ಇದ್ರೆ. ಹೌದು, ಈ ಥರ ಇದ್ರೆ ಈ ಥರ ಇದ್ರೆ ಒಂದು ಸಾವಿರ ರೂಪಾಯಿ ಬರುತ್ತೆ.
ಅಂದ್ರೆ ಜಸ್ಟ್ ಬಾರ್ಡ್ರಲ್ಲಿ ಅಷ್ಟೇ ಇದೆ.
ಬಾರ್ಡ್ರ್ ಮಾತ್ರ, ಬಾರ್ಡ್ರು ಈ ಥರ ಗಡಿ ಬಾರ್ಡ್ರ್ ಇದ್ರೆ ಸಾವಿರ, ಸಿಂಪಲ್ ಸೀರೆಗೆ
ಓಕೆ, ಸಿಂಪಲ್ ಆಗಿರೋಂತ ನೀವು ನೋಡು ಅಬ್ಸರ್ವ್ ಮಾಡ್ಬೋದು, ಈ ತರ ಸಿಂಪಲ್ ಆಗಿರುವಂತ ಜರಿ ಏನಾದ್ರು ಇದ್ರೆ ಅವ್ರು ಜಸ್ಟ್ ಈ ಸ್ಯಾರಿಗೆ ಜಸ್ಟ್ ನಾನು ತೌಸಂಡ್ ರುಪೀಸ್ ಕೊಡ್ತೀನಿ. ಬಟ್ ನೀವು ಈ ರೀತಿಯಾಗಿ ಪ್ಯೂರ್ ಜರಿಯಾಗಿ ನಾನು ಟೆಸ್ಟ್ ಮಾಡಿದ್ರೆ ಈ ತರ ಪಲ್ಲು ಆ ಥರದ್ದೆಲ್ಲ ಜರಿ ಇದ್ರೆ ಈ ಸ್ಯಾರಿಗೆ ಬಂದ್ಬಿಟ್ಟು ನಾವು ಅರೌಂಡ್ ಒಂದು ಟ್ವೆಲ್ ತೌಸಂಡ್. ಈ ಆಕ್ಚುಲಿ ಇಲ್ಲೆಲ್ಲ ಪ್ಲೈನ್ ಇದೆ, ಅವ್ರು ಜಸ್ಟ್ ಪಲ್ಲು ಮತ್ತೆ ಬಾರ್ಡರ್ ಸೇರಿ ಇಷ್ಟು ಜರಿ ಇರೋದ್ರಿಂದ ಈ ಸೀರೆಗೆ ಹನ್ನೆರಡು ಸಾವಿರ ನಾವು ಕೊಡ್ತೀವಿ ಅಂತ ಹೇಳಿದಾರೆ.
ಟ್ವೆಲ್
ಸ್ವಲ್ಪ ಗಟ್ಟಿ ಜರಿ ಇತ್ತು ಅಂದ್ರೆ ಇನ್ನೂ ಜಾಸ್ತಿ ಪೇ ಆಗತ್ತೆ.
ಗಟ್ಟಿ ಇದ್ರೆ ಜಾಸ್ತಿ ಬರುತ್ತೆ, ರೇಟ್ ಆಗುತ್ತೆ.
ನಿಮ್ಮಲ್ಲಿ ಮ್ಯಾಕ್ಸಿಮಮ್ ಎಷ್ಟು ಅಮೌಂಟ್ ಹೋಗ್ ಒಯ್ದಿದ್ದಾರೆ ನಮ್ಮ ಶಿವಮೊಗ್ಗದಿಂದ ಬಂದವರು ಸ್ಯಾರಿ
ಬಂದವರು ಜಾ ಜಾಸ್ತಿ ಅಂದರೆ ಒಂದು ಲಕ್ಷ ರೂಪಾಯಿ ಒಬ್ರು ಒಂದು ಕಸ್ಟಮರ್ ಕೊಟ್ಟರು.
ತಗೊಂಡೋಗಿದ್ದಾರಾ ಇಲ್ಲಿ?
ಹೌದು, ಒಂದು ನಾಲ್ಕು ಸಾರಿ ಕೊಟ್ಟು
ಅಂದ್ರೆ ಎಷ್ಟು ಸ್ಯಾರಿ ಕೊಟ್ಟು? ನಾಲ್ಕು ಸ್ಯಾರಿ ಕೊಟ್ಬಿಟ್ಟು ನಮ್ಮ ಶಿವಮೊಗ್ಗದಲ್ಲಿ ನಾ ಒಂದ್ ಲಕ್ಷ ದುಡ್ಡು ತಗೊಂಡೋಗಿದ್ದಾರೆ.
ಒಂದು ಲಕ್ಷ ತೊಗೊಂಡೋಗೋರೆ
ಹಳೆ ಸೀರೆಗಳನ್ನು ಕೊಟ್ಟು ಒಂದ್ ಅಪ್ ಟು ಒಂದ್ ಲಕ್ಷ ತನಕ ಕೊಟ್ಟಿದ್ದೀರಾ ನೀವು.
ತೊಗೊಂಡೋಗೋರೆ
ಸೊ ಅಷ್ಟು ವ್ಯಾಲ್ಯೂಯಬಲ್ ಸ್ಯಾರಿ ಕೊಡೋದು.
ಸ್ಯಾರಿ ಇದ್ರ ಮಾತ್ರ ಕೊಡೋದು,
ಓಕೆ, ಅಂದ್ರೆ ಪ್ಯೂರ್ ರೇಷ್ಮೆ ಅನ್ಸುತ್ತೆ.
ಪ್ಯೂರ್ ಜರಿ
ಹಳೆ ಸೀರೆಗಳ ಅದೇನದು ಕೊಟ್ಟು ಹಳೆ ಸೀರೆಗಳನ್ನು ಕೊಟ್ಟು ತಗೊಂಡು ಅಷ್ಟು ಹಳೆ ಸೀರೆಗಳನ್ನು ಕೊಟ್ಬಿಟ್ಟು ಅಮೌಂಟ್ ತಗೊಂಡೋಗಿದ್ದಾರೆ.
ಹಳೆಯ ಸೀರೆಗಳು, ಒಂದು ಮೂವತ್ತು ವರ್ಷ ನಲ್ವತ್ತು ವರ್ಷ ಸೀರೆಗಳು ತೊಗೊಂಡೋಗೋರೆ.
ತಗೋತೀವಿ.
ಅದು ಒರಿಜಿನಲ್ ಮೈಸೂರು ಸಿಲ್ಕು.
ಒರಿಜಿನಲ್ ಮೈಸೂರು ಸಿಲ್ಕ್ಗೂ ವ್ಯಾಲ್ಯೂ ಇದೆ.
ಅದು ರೇಷ್ಮೆಗೆ ವ್ಯಾಲ್ಯೂ ಇಲ್ಲ, ಬಾ ಜರಿಗೆ ಮಾತ್ರ ವ್ಯಾಲ್ಯೂ ಇದೆ, ರೇಷ್ಮೆಗೆ ವ್ಯಾಲ್ಯೂ ಇಲ್ಲ.
ಹಾ, ಅದ್ರಲ್ಲಿರೋ ಜರಿಗ್ ವ್ಯಾಲ್ಯೂ ಇದೆ, ರೇಷ್ಮೆಗೆ ವ್ಯಾಲ್ಯೂ ಇಲ್ಲ. ಯಾಕಾಗೆ?
ಅದು ವೇಸ್ಟ್, ರೇಷ್ಮೆ ವೇಸ್ಟ್ ತಾನೆ ನಮಗೆ, ಜರಿ ಮಾತ್ರ ತಾನೆ ದುಡ್ಡು ಕೊಡೋದು,
ಓಕೆ, ಜರಿಗಳಿಗೆ ಜರಿಗೆ ನೀವು ದುಡ್ಡು ಕೊಡೋದು. ಓಕೆ, ಅದನ್ನ ನೀವು ರೀಸೈಕ್ಲಿಂಗ್ ಮಾಡೋಕ್ಕೋಸ್ಕರ ಅದಕ್ಕೆ ನೀವು ಹೋಗ್ತೀರಾ, ಹಾಗಾಗಿ ಅದನ್ನ ತಗೊಂತಿದ್ದಾರೆ ಅಂತ ಹೇಳಿಯಾರ.
ತಗೊಳ್ಳೋದು. ನೋಡಿ ಇದು ಮೈಸೂರು ಸಿಲ್ಕು, ನೋಡಿ ಇದು ಮೈಸೂರು ಸಿಲ್ಕು, ಇದು ಮೈಸೂರು ಸಿಲ್ಕು ಪ್ಯೂರೇ, ಇದು ಪ್ಯೂರ್ ಜರಿ.
ಸ್ಟಾರ್ಟಾ? ಹಾ ಹೌದು. ಅದು ಸರ್, ಇದು ಪ್ಯೂರ್ ಅಲ್ಲ, ಇದು ನೋಡಿದ್ರೆ ಗೊತ್ತಾಯ್ತು ಸರ್ ಇದು. ಓಕೆ,
ಇದು ರೇಸ್ ಈ ಜರಿಗೆ ಮಾತ್ರ ದುಡ್ಡು, ಈ ಜರಿಗೆ ಮಾತ್ರ ದುಡ್ಡು.
ಇಷ್ಟು ಜರಿಗೆ. ಹೌದು. ಹಾ,
ಇದು ರೇಷ್ಮೆ ಪೂರ್ತಿ ವೇಸ್ಟು,
ಈ ಸ್ಯಾರಿಲಿ ಎಲ್ಲ ವೇಸ್ಟೆ ವೇಸ್ಟೆ.
ವೇಸ್ಟೇ
ಹೌದು, ಇದ್ರಲ್ಲಿ ಏನು ಸ್ವಲ್ಪ ಯೂಸ್ ಮಾಡಿರೋ ಜರಿಗೆ ದುಡ್ಡು.
ಜರಿಗೆ ದುಡ್ಡು.
ಆ, ಈ ಸಿಂಪಲ್ ಆಗಿರುವಂತ ಈ ಮೈಸೂರು ಸಿಲ್ಕ್ ಸ್ಯಾರಿಗೆ ಎಷ್ಟು ಕೊಡ್ತೀರಾ ನೀವು?
ಇದು ಇದು ಒಂದು ಸಾವಿರ ರೂಪಾಯಿ ಬರುತ್ತೆ ಸಿಂಪಲ್ ಆಗಿ.
ಸಿಂಪಲ್ ಆಗಿ ಅಂದ್ರೆ ಜಾಸ್ತಿ ಜರಿ ಯೂಸ್ ಆಗಿಲ್ಲ ಇಲ್ಲಿ, ಜಸ್ಟ್ ಬಾರ್ಡರ್ ತಿನ್ನಾಗಿದೆ, ಪಲ್ಲುನಲ್ಲಿ ಸ್ವಲ್ಪ ತಿನ್ನಾಗಿದೆ. ಬಟ್ ಈ ಸ್ಯಾರಿಗೂ ನಾವು ತೌಸಂಡ್ ರುಪೀಸ್ ಕೊಡ್ತೀವಿ ಅಂತ ಹೇಳಿದ್ದಾರೆ ಸಿಂಪಲ್ ಆಗಿ.
ಹೌದು,
ಹೆವಿ ಜರಿ ಹೆವಿ ಇದ್ದಾಗ ನಿಮ್ಗೆ ಅಮೌಂಟ್ ಜಾಸ್ತಿ ಸಿಗ್ತಾ ಹೋಗುತ್ತೆ. ಇಲ್ಲಿ ನೋಡ್ಬೋದು, ಆಲ್ರೆಡಿ ಕಸ್ಟಮರ್ಸ್ ಬರ್ತಾ ಇದ್ದಾರೆ, ಸೀರೆಗಳನ್ನ ಅವ್ರ ಸೀರೆಗಳನ್ನ ಕೊಡ್ತಾ ಇದ್ದಾರೆ. ಇದರಲ್ಲಿ ಅವರು ಚೆಕ್ ಮಾಡ್ತಾ ಇದ್ದಾರೆ ಮೊದಲು ಅವ್ರು ತಂದಿರೋ ಸೀರೆಗಳು ಯಾ ಯಾವುದು ನಿಜವಾಗ್ಲೂ ಜರಿ ಪ್ಯೂರ್ ಹೌದೋ ಅಲ್ಲೋ ಅಂತ.
ಇದು ತಾಮ್ರ ಜರಿ ಮ್ಯಾಮ್, ಇದು ಹೋಗಲ್ಲ.
ನೋಡಿ, ಅದು ಪಿಂಕ್ ಬಂತು, ಅದು ತಾಮ್ರ ಜರಿ ಅಂತ ಹೇಳಿ ರಿಜೆಕ್ಟ್ ಮಾಡಿದ್ರು ಅವ್ರು ಆ್ಯಕ್ಚುಲಿ ಆ ಟೆಸ್ಟಿಂಗಲ್ಲಿ. ಇದು ಬಂದ್ಬಿಟ್ಟು ನೋಡ್ಬೋದು ನೀವು.
ನೋಡಿ ಇದು ತಾಮ್ರ,
ಸೊ ಇದು ತಾಮ್ರ ಜರಿ ಸ್ಯಾರಿ ನೋಡೋಕೆ ಚೆನ್ನಾಗಿದೆ ಆ್ಯಕ್ಚುಲಿ. ನೋಡೋಣ,
ಎಲ್ಲ ತಾಮ್ರನೇ
ಎಲ್ಲ ತಾಮ್ರ. ನೀವು ನೋಡ್ಬೋದು, ಮೂರು ಜರಿ ಸೀರೆ ತರಾನೇ ಇತ್ತು ಆ್ಯಕ್ಚುಲಿ. ಆ ಮೂರು ಸ್ಯಾರಿ ಚೆಕ್ ಮಾಡಿದ್ರು ಪಿಂಕ್ ರೆಡ್ ಬಂತು. ಸೊ ಈ ಮೂರು ರಿಜೆಕ್ಟ್ ಆಗಿದೆ. ಇದು ರೇಷ್ಮೆ ಸ್ಯಾರಿ ಅಲ್ಲ, ಅಂದ್ರೆ ಜರಿ ಒರಿಜಿನಲ್ ಅಲ್ಲ ಇದು.
ಅಲ್ಲ, ಒರಿಜಿನಲ್ ಅಲ್ಲ ಅದು, ರಿಜರ್ ಆಯಿತು.
ಓಕೆ, ಹದ್ನಾಲ್ಕು ಸೀರೆನೂ ರಿಜೆಕ್ಟ್ ಆಯ್ತಾ? ಓ, ಓಕೆ.
ಎಲ್ಲ ಅದು ಪಾಲಿಸ್ಟರ್ ಸೀರೆ ಅಂತ ತಗೊಂಬರೋದು.
ಹಾ ಹಾ ಸೀರೆ ಓಕೆ ಇಟ್ಬಿಟ್ಟು ಹೋಗೋದು.
ಎಲ್ಲ ಜರಿ ಇದೆಯೇ ತಗೋತಾರಂತ ತಗೊಂಬ ತಗೊಂಬರೋದು. ಆ ಜರಿ ಇಲ್ಲ ಅಂದ್ರೆ ಇಟ್ಬಿಟ್ಟು ಹೋಗೋರು ಅಷ್ಟೇ.
ಓಕೆ. ಈ ಹಳೆ ಕಾಲದಲ್ಲಿ ಮದ್ವೆ ಸೀರೆಗಳೆಲ್ಲ ತಗೊಂಡಿರ್ತಾರಲ್ಲ, ಅದು ಮೇ ಬಿ ಒರಿಜಿನಲ್ ಇದ್ದೇ ಇರುತ್ತೆ,
ಅದರಲ್ಲಿ ಒರಿಜಿನಲ್ ಅಂದ್ರೆ ಎಲ್ಲಾ ಸೀರೆನೂ ಹೇಳಕ್ಕಾಗಲ್ಲ, ಹೇಳಕ್ ಬರಲ್ಲ.
ಹೇಳಕ್ ಬರಲ್ಲ. ಓಕೆ.
ಒಬ್ಬರೊಬ್ಬರು ಪ್ಯೂರ್ ಜರಿ ತಗೊಂಡಿರ್ತಾರೆ, ಒಬ್ರೊಬ್ರು ತಾಮ್ರ ಜರಿ ತಗೊಂಡಿರ್ತಾರೆ, ಅದು ಹೇಳಕ್ಕಾಗಲ್ಲ.
ನೋಡಿ, ಫಸ್ಟು ಫಸ್ಟ್ ಒಬ್ರು ಬಂದ್ರಲ್ಲ, ಅದ್ರಲ್ಲಿ ಅಷ್ಟು ಕಲರ್ ಬರ್ಲೇ ಇಲ್ಲ.
ಇಲ್ಲಿ ಬಂದು ಚೆಕ್ ಮಾಡೋದ್ರ ಮೇಲೆ ಗೊತ್ತಾಗೋದು.
ಇವ್ರು ಸ್ವಲ್ಪ ಬಂತು, ತಾಮ್ರ ಬಂತು.
ತಾಮ್ರ
ಸೊ ಇದರಿಂದ ಬೆಟರ್ ಸ್ಯಾರಿ. ನೆಕ್ಸ್ಟ್ ಇದು ಬಂದ್ರೆ ಇನ್ನೂ ಬೆಟರ್. ಸೊ ಅದಕ್ಕೆ ದುಡ್ಡು ಕೊಡ್ತೀವಿ ಅಂತ.
ಇನ್ನ ಬೆಟರ್, ದುಡ್ಡು ಕೊಡ್ತೀವಿ.
ಸೊ ಹಂಗಿರತ್ತೆ. ಸೊ ಈ ರೀತಿ ಕಡಪ ಕಲ್ಲಲ್ಲಿ, ಪಾಲಿಶ್ ಇಲ್ದಿರೋ ಕಡಪ ಕಲ್ಲಲ್ಲಿ ನೀವು ಉಜ್ಜಿ ಬಾರ್ಡ್ರ್ ಆ ಜರಿ ಇರುವಂತ ಪಾರ್ಟ್ನ ಉಜ್ಜಿಬಿಟ್ಟು ನೋಡಿದಾಗ ಈ ರೀತಿಯಾಗಿ ವೈಟ್ ಕಲರ್ ಬಂದ್ರೆ ಪ್ಯೂರ್ ಜರಿ ಪ್ಯೂರ್ ಇದೆ, ಈ ಒಂದು ಜರಿಗೆ ವ್ಯಾಲ್ಯೂ ಇರುತ್ತೆ. ಅದೇ ನೀವು ಈ ತರ ಸೀರೆಗಳಿಗೆ ಈ ತರ ಏನಾದ್ರು ರೆಡ್ ಪಿಂಕ್ ಏನು ಕಲರೇ ಬಂದಿಲ್ಲ ಅಂದ್ರೆ ಅದು ಪ್ಯೂರ್ ಜರಿ ಅಲ್ಲ. ನೀವು ಆ ತರ ಸ್ಯಾರಿ ಇದ್ರೆ ಸುಮ್ಮನೆ ತಗೊಂಡ್ ಬರಕ್ ಹೋಗ್ಬೇಡ್ರಿ. ಈ ತರ ವೈಟ್ ಕಲರ್ ಏನಾದ್ರು ಇತ್ತು ಅಂದ್ರೆ ಮಾತ್ರ ಬನ್ನಿ, ಅದು ಪ್ಯೂರ್ ಜರಿ. ಆ ಜರಿಗೆ ಮಾತ್ರ ಇಲ್ಲಿ ಬೆಲೆ ಇರುತ್ತೆ, ಅದಕ್ಕೆ ದುಡ್ಡನ್ನ ಕೊಡ್ತಾರೆ. ಅಂತಂದ್ರೆ ಈಗ ಜನಕ್ಕೆ ನಿಮ್ಮ ಹತ್ರ ತಗೊಂಬಂದ್ ತಗೊಂಬಂದ್ ರಿಜೆಕ್ಟ್ ಆಗಿ ಹೋಗ್ತಿರೋದ್ರಿಂದ ನಾನ್ ಎಲ್ ತಗೊಂಡಿದ್ ನಿಮ್ಗೆ ಬೇಜಾರಾಗ್ತಿದ್ಯಾ ಅಂದ್ರೆ ಅವರು ಪ್ಯೂರ್ ನನ್ನ ಹತ್ರ ಇರೋದು ರೇಷ್ಮೆ ಸ್ಯಾರಿ, ಪ್ಯೂರ್ ಜರಿ ಸ್ಯಾರಿ ಅಂತ ಅನ್ಕೊಂಡಿರ್ತೀವಿ.
ಬೇಜಾರಾಗುತ್ತೆ, ನನಗೆ ಬೇಜಾರಾಗುತ್ತಾ.
ಇಲ್ಲಿ ಬಂದಾಗೆ ಗೊತ್ತಾಗೋದು ನಾವು ಹಂಗಾದ್ರೆ
ತಾ ರೇಟ್ ಕೊಟ್ಟು ತೊಗೊಂಡಿರೋದು ವೇಸ್ಟ್ ಅಂತ
ವೇಸ್ಟ್ ಅಂತ. ರೇಷ್ಮೆ ಸ್ಯಾರಿ ಆಗಿರ್ಬೋದು, ಜರಿ ಸ್ಯಾರಿ, ಸ್ಯಾರಿಗಳು ಅಲ್ದೇನೆ ಹೊಲ್ದ್ಬಿಟ್ಟು ಬ್ಲೌಸು, ಇದು ಏನಂದ್ರೆ ಲಂಗ ದಾವಣಿ ಅದೇನ್ ಮಾಡ್ಕೊಂಡ್ರು ತಗೋತೀರಾ?
ತಗೋತೀವಿ. ಜರಿ ಇದ್ರೆ ಯಾವ್ದು ಇದ್ರೆ ತಗೋತೀವಿ.
ಸೊ ಏನ್ ಹಾ ಹಾ
ಪಂಚೆ, ಲಂಗ ಬಟ್ಟೆ, ಶರ್ವಾರ್ ಎಲ್ಲ ಯಾವ್ದು ಇದ್ರೆ ಜರಿ ಇದ್ರೆ ಎಲ್ಲ ತಗೋತೀವಿ,
ಸೊ ಅದನ್ನ ನಾವು ಕಟ್ ಮಾಡಿ ಏನ್ ಹೊಲ್ಸ್ಕೊಂಡ್ರು ಅದನ್ನ ತಗೊಂಬಂದ್ರು ತಗೋತೀರಾ, ಹರಿದೋದ್ರು ತಗೋತೀರಾ, ಸುಟ್ಟೋದ್ರು ತಗೋತೀರಾ, ಹೆಂಗಿದ್ರು ತಗೋತೀರಾ.
ತಗೋತೀವಿ,
ಜರಿ ಎಷ್ಟಿದೆ ಅದ್ರ ಮೇಲೆ ವ್ಯಾಲ್ಯೂ ಕಟ್ಟಿ ದುಡ್ಡು ಕೊಡ್ತೀರಾ.
ದುಡ್ಡು ಕೊಡ್ತೀವಿ.
ಓಕೆ. ರಜಾ ಏನಾದ್ರೂ ಇರುತ್ತಾ? ಅಂಗಡಿ ಯಾವತ್ತೂ ಓಪನ್ ಇರುತ್ತಾ?
ಇಲ್ಲ, ಯಾವಾಗಲೂ ಓಪನ್ ಇದೆ ಅಮ್ಮ, ಭಾನುವಾರನೂ ಓಪನ್ ಇದೆ.
ಓಪನ್ ಯಾವತ್ತು? ಭಾನುವಾರನೂ ಕೂಡ ಅಂಗಡಿ ಓಪನ್ ಇರುತ್ತೆ. ನಿಮ್ಮ ಸೀರೆಗಳನ್ನ ತಂದು ನೀವಿಲ್ಲಿ ಆ, ಕೊಟ್ಬಿಟ್ಟು ಅಮೌಂಟ್ ತಗೋಬಹುದು.
ಅಮೌಂಟ್ ತಗೋಬೋದು.
ಆ ಟೈಮಿಂಗ್ಸ್ ಏನ್ ಸರ್ ಅಂಗಡಿದು ನಿಮ್ದು?
ಬೆಳಗ್ಗೆ ಎಂಟು ಒಂಬತ್ತು ಹತ್ತು ಗಂಟೆಯಿಂದ ರಾತ್ರಿ ಎಂಟು ಗಂಟೆ ತನಕ ಇರ್ತೀವಿ.
ಸೊ ಬೆಳಿಗ್ಗೆ ಹತ್ತು ಗಂಟೆಯಿಂದ ರಾತ್ರಿ ಎಂಟು ಗಂಟೆ ತನಕನೂ ಇರುತ್ತೆ. ಯಾರಾದ್ರೂ ಹೊರಗಿಂದ ಬಂದ್ರು ಈ ಟೈಮ್ ಒಳಗಡೆ ಫೋನ್ ಮಾಡ್ಕೊಂಡು ನಾವು ಡಿಸ್ಪ್ಲೇ ಮಾಡಿರೋ ಓಕೆ ನಾವು ಡಿಸ್ಪ್ಲೇ ಮಾಡಿರೋಂಥ ನಂಬರ್ಗೆ ನೀವು ಕಾಲ್ ಮಾಡಿದ್ರೆ ಅವ್ರು ಡೀಟೇಲ್ಸ್ ಹೇಳ್ತಾರೆ.
ಫೋನ್ ಫೋನ್ ಮಾಡ್ಬೋದು ಖಂಡಿತಾಗಿ,
ತುಂಬಾ ದೂರದಿಂದ ಬರೋರಾದ್ರೆ ನಿಮ್ಗೆ ಹೇಗೆ ಅವ್ರು ಚೆಕ್ ಮಾಡೋದು ಅಂತ ಅಲ್ಲೇ ಹೇಳ್ತಾರೆ. ಸೊ ಅಲ್ವಾ, ಸುಮ್ಮನೆ ಅಷ್ಟು ದೂರದಿಂದ ಬರೋದ್ಕಿಂತ ಅವರೇ ಹೇಳ್ತಾರೆ, ಒಂದ್ ನೀವೇ ಈ ತರ ಚೆಕ್ ಮಾಡಿಸ್ಕೊಂಡೇ ಬನ್ನಿ ಅಂತ.
ಅಲ್ಲೇ ಹೇಳ್ಬಿಡ್ತೀವಿ ನಾವು. ಹೌದು, ಬರೋಕೆ ನಾವೇ ಹೇಳ್ಬಿಡ್ತೀವಿ ಅದು ಅಂತ.
ನಿಯರ್ ಯಾವ್ದಾದ್ರು ಶಿವಮೊಗ್ಗ ಆಗಿದ್ರು ಬನ್ನಿ, ನಾವ್ ಇಲ್ಲಿ ಚೆಕ್ ಮಾಡಿ ಕೊಡ್ತೀವಿ ಅಂತ.
ಚೆಕ್ ಮಾಡಿ ನಾನು ಹೇಳ್ಬಿಡ್ತೀವಿ,
ಬಟ್ ಏನು ಅಂತಂದ್ರೆ ಪ್ಯೂರ್ ಜರಿ ಇದ್ರೆ ನಿಮ್ಗೆ ಗ್ಯಾರಂಟಿ ದುಡ್ಡು ಸಿಕ್ಕೇ ಸಿಗತ್ತೆ, ದುಡ್ಡು ಅಂತೂ ಸಿಗತ್ತೆ.
ದುಡ್ಡು ಸಿಗುತ್ತೆ.
ಸರ್, ಈಗ ನಮ್ಮ ಒಂದು ಫಾಲೋವರ್ಸ್ ಇದ್ದಾರೆ ಯೂಟ್ಯೂಬ್ ಅಲ್ಲಿ ಆಗ್ಲಿ ಇನ್ಸ್ಟಾಗ್ರಾಮ್ ಅಲ್ಲಿ ಆಗ್ಲಿ, ಅವರು ಸಬ್ಸ್ಕ್ರೈಬ್ ಮಾಡಿ ಬಂದವ್ರಿಗೆ ಏನಾದ್ರು ನಮ್ಮ ಫಾಲೋವರ್ಸಿಗೆ ಏನಾದ್ರು ಆಫರ್ ಕೊಡ್ತೀರಾ ನೀವು ಇದರಲ್ಲಿ?
ಹಾಂ, ಕೊಡ್ತೀವಿ ಮೇಡಮ್.
ಏನ್ ಏನ್ ಕೊಡ್ತೀರಾ?
ಸೀರೆ ತಂದವರಿಗೆ ಬಳೆ ಕೊಡ್ತೀವಿ.
ಸೀರೆ ತಗೊಂಬಂದು ಇಲ್ಲಿ ಪಾಸ್ ಆಗಿ ನೀವು ಅಮೌಂಟ್ ಕೊಡೋ ಟೈಮಲ್ಲಿ ಏನ್ ಬಳೆ ಕೊಡ್ತೀರಾ ಸರ್?
ಇದು ಒಂದು gram gold.
So one gram gold plated ಇರೋಂತಹ ಬ್ಯಾಂಗಲ್ಸ್ನ ನಮ್ಮ ಫಾಲೋವರ್ಸು ಇಲ್ಲಿ ಬಂದು ಸೀರೆಗಳನ್ನು ಕೊಟ್ಟು ಆ, ಅಲ್ಲಿ ಈ ರೀತಿಯಾಗಿ ಒಂದು ಕಾಂಪ್ಲಿಮೆಂಟ್ರಿ ಗಿಫ್ಟ್ ತರ ಕೊಡ್ತಾ ಇದ್ದಾರೆ.
ದುಡ್ಡು ಕೊಟ್ಟಾದ್ಮೇಲೆ ಲಾಸ್ಟಲ್ಲಿ ಗಿಫ್ಟ್ ಒಂದು ಬಾಕ್ಸ್ ಗಿಫ್ಟ್. ಹೌದು,
ಸೊ ಎಲ್ಲ ಫಾಲೋವರ್ಸಿಗೆ ಎಷ್ಟು ದಿನ ಕೊಡ್ತೀರಾ ಸರ್ ಇದೆಲ್ಲ?
ಇದು ಒಂದು ತಿಂಗಳು ಯಾರ್ಯಾರು ತಗೋ ತಗೋ ಸೀರೆ ತಗೋರೋರ್ಗೆ ಎಲ್ಲರಿಗೂ ಕೊಡ್ತೀವಿ.
ಎಲ್ಲರಿಗೂ. ಸೊ ಒನ್ ಮಂತ್ ಈ ತರ ಇರುತ್ತೆ. ನೀವು ಈ ತರ gold one gram gold plated ಇರುವಂತ ಬ್ಯಾಂಗಲ್ನ ಗಿಫ್ಟ್ ಆಗಿ ತಗೋಬಹುದು ನನ್ನ ಫಾಲೋವರ್ಸ್. ಇದಾಗಿತ್ತು ಆ, ಇವತ್ತಿನ ವ್ಲಾಗ್. ಈ ವ್ಲಾಗ್ ಅಲ್ಲಿ ಏನು ಅಂತಂದ್ರೆ, ನಮ್ಮ ಶಿವಮೊಗ್ಗದ ಗೋಪಿ ಸರ್ಕಲ್ ಅಲ್ಲಿ ಶ್ರೀನಿಧಿ ಕಾಂಪ್ಲೆಕ್ಸ್ ಕೆಳಗಡೆ ಒಂದು ಆ, ಶ್ರೀ ಕಾಂಜೀವರಂ ರೇಷ್ಮೆ ಸೀರೆ ಸೆಂಟರ್ ಅಂತ ಒಂದು ಶಾಪ್ ಆಗಿದೆ. ಒಂದು ತಿಂಗಳಿಂದ ಈ ರೀತಿಯಾದ ಸರ್ವಿಸ್ನ ನೀಡ್ತಾ ಇದ್ದಾರೆ. ಏನು ಅಂತಂದ್ರೆ, ನಮ್ಮ ಹತ್ರ ಇರುವಂತ ಹಳೆ ರೇಷ್ಮೆ ಸೀರೆಗಳು, ಪಂಚೆಗಳಾಗಿರ್ಬೋದು, ಜರಿ ಶರ್ಟ್ಗಳಾಗಿರ್ಬೋದು, ಈ ರೀತಿಯಾದ ಪರ್ಟಿಕ್ಯುಲರ್ ಅವ್ರು ಹೇಳೋದು ಜರಿ, ಆ ರೀತಿಯಾಗಿರುವಂಥ ಯಾವುದೇ ಪ್ರಾಡಕ್ಟ್ ಇದ್ರೂ, ಸೀರೆ ಆಗಿರ್ಬೋದು, ಲಂಗ ದಾವಣಿ ಆಗಿರ್ಬೋದು, ಯಾವುದೇ ಆಗಿದ್ರು ನಮ್ಮ ಹತ್ರ ನೀವು ತಂದು ಕೊಟ್ರೆ ನಾವು ಅಮೌಂಟ್ ಕೊಡ್ತೀವಿ ಅಂತ ಹೇಳಿದ್ರು. ಸೊ ನಾವಿಲ್ಲಿ ಬಂದು ಈ ಒಂದು ವ್ಲಾಗಲ್ಲಿ ಹೇಗೆ ಅಮೌಂಟ್ ಕೊಡ್ತಾರೆ, ಜರಿ ಹೇಗೆ ಟೆಸ್ಟ್ ಮಾಡ್ತಾರೆ, ಎಷ್ಟು ಸೀರೆಗಳು ಇಲ್ಲಿ ರಿಜೆಕ್ಟ್ ಆದವು, ಇದನ್ನೆಲ್ಲ ಈ ವ್ಲಾಗಲ್ಲಿ ತಿಳಿಸ್ಕೊಟ್ಟಿದ್ದೀನಿ ಅಂತ ಹೇಳ್ತಾ, ಈ ಒಂದು ವ್ಲಾಗಲ್ಲಿಂದ ನಿಮಗೂ ಕೂಡ ಈ ಒಂದು ಇನ್ಫಾರ್ಮೇಷನ್ ಸಿಕ್ಕಿದೆ ಅಂತ ಹೇಳ್ತಾ, ಈ ವ್ಲಾಗ್ ಇಷ್ಟ ಆಗಿದ್ರೆ ನಿಮ್ಮ ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, Please Subsribe ಮಾಡಿ ಅಂತ ಹೇಳ್ತಾ ಮುಂದಿನ ಕಾನ್ಸೆಪ್ಟ್ನಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ stay tuned. This is Shruti from Vlog Lovers T V, vlogs for love. ನಮಸ್ಕಾರ.